ಚಿತ್ರ ಸಿಂಹದ ಮರಿ ಸೈನ್ಯ. ಹಾಡು ದೂರಕ್ಕೆ ನಿಂತೆ ಜೀವ ಕಾದಿದೆ. ದೂರ ಯಾಕೆ ನಿಂತೆ ಜೀವ ಕಾದಿದೆ, ಮೋಹದಿಂದ ಸೋತಿದೆ ಮನಸ್ಸು ಮಾಗಿದೆ, ಸಂತೋಷದಿಂದ ಕೂಡಿ ಸುಖದ ಬಾಳುವ ಬಾರು ಬಾ ಬಾರು ಬಾ ಬಾರು ಬಾ. ಹಸನಾದ ಲಾವಣ್ಯ ಹೊಸದಾದ ಯೌವನ, ತನು ತುಂಬಿ ನೆನು ಹೊಸ ಆಸೆ ತಾಳಿದೆ. ಆ ಹಸನಾದ ಲಾವಣ್ಯ ಹೊಸದಾದ ಯೌವನ, ತನ ತುಂಬಿ ನೆನು ಹೊಸ ಆಸೆ ತಾಳಿದೆ. ಈ ಬಂದಿನ ಶೃಂಗಾರ ಸವಿದಾಡೋ ಚೆನ್ನ, ಸವಿದಾಡೋ ಚೆನ್ನ, ಸವಿದಾಡೋ ಚೆನ್ನ. ದೂರ ಯಾಕೆ ನಿಂತ ಜೀವ ಕಾದಿದೆ, ಮೋಹದಿಂದ ಸೋತಿದೆ ಮನಸ್ಸು ಮಾಗಿದೆ, ಸಂತೋಷದಿಂದ ಕೂಡಿ ಸುಖದಿ ಬಾಳುವ ಬಾರು ಬಾ ಬಾರು ಬಾ ಬಾರು ಬಾ. ಹಿಂದೆಂಟು ರಾಗ ಅನುರಾಗ ಭೋಗ, ಸೌಜನ ಸೌಂದರ್ಯ ಸವಿದಾಡ ಯೋಗ. ಹಿಂದೆಂಟು ರೋಗ ಅನುರಾಗ ಭೋಗ, ಸೌಜನ ಸೌಂದರ್ಯ ಸವಿದಾಡ ಯೋಗ. ಮುಂದೆದು ಯೋಗ ಸಂಯೋಗವಾಗದು, ಸಂಯೋಗವಾಗದು, ಸಂಯೋಗವಾಗದು. ದೂರ ಯಾಕೆ ನಿಂತಿಯ ಜೀವ ಕಾದಿದೆ, ಮೋಹದಿಂದ ಸೋತಿದೆ ಮನಸ್ಸು ಮಾಗಿದೆ, ಸಂತೋಷದಿಂದ ಕೂಡಿ ಸುಖದಿ ಬಾಳುವ ಬಾರು ಬಾ ಬಾರು ಬಾ ಬಾರು ಬಾ. ದೂರ ಯಾಕೆ ನಿಂತಿಯ ಜೀವ ಕಾದಿದೆ, ಮೋಹದಿಂದ ಸೋತಿದೆ ಮನಸ್ಸು ಮಾಗಿದೆ, ಸಂತೋಷದಿಂದ ಕೂಡಿ ಸುಖದಿ ಬಾಳುವ ಬಾರು ಬಾ ಬಾರು ಬಾ ಬಾರು ಬಾ. Thank you so much. ಸಿಂಹದ ಮರಿ ಸೈನ್ಯ ಇದೊಂದು ಸಾಹಸಮಯ ಚಿತ್ರವಾಗಿದ್ದು ಅರ್ಜುನ್ ಸರ್ ಅವರು ನಟಿಸಿದ ಚಿತ್ರ. Thank you so much.